ಸ್ನೇಹಿತರೆ, ಈ ಬಾರಿ IPL cup ನಮ್ದು ನಮ್ದು ಅಂತ ಹೇಳಿ ಎಲ್ಲರೂ ಕೂಡ IPL ಅಭಿಮಾನಿಗಳು ಭರ್ಜರಿ ಪ್ರಚಾರ ನಡೆಸಿದ್ದೇ ನಡೆಸಿದ್ದು. ಅದೇ ರೀತಿ ಕಪ್ಪಂತೂ ನಮಗ್ ಬಂದಿದೆ. ಆದ್ರೆ ನಮ್ಮ ಊರಿನ ಒಂದು ಪ್ರಾಣ ಹಾರೋಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಮೃತನಾದ ಮನೋಜ್ನ ಅಜ್ಜಿ ತನ್ನ ನೆಚ್ಚಿನ ಮೊಮ್ಮಗನನ್ನ ಕಳೆದುಕೊಂಡು ಆಕೆಯು ಕೂಡ ನೋವಿನಿಂದ ಊಟ ಮಾಡದೆ ಪ್ರಾಣ ಬಿಟ್ಟಿದ್ದಾರೆ. ಒಂದು ಕಾಲದಲ್ಲಿ ಕೇವಲ ಕ್ರಿಕೆಟ್ ಆಟವಾಗಿತ್ತು. ಆದ್ರೆ ಬರ್ತಾ ಬರ್ತಾ ಅದನ್ನ ಬೆಡ್ಡಿಂಗು ಬೀಟು ಅಂತ ಹೇಳಿ ಉದ್ಯಮವಾಗಿ ಮಾಡಿದಂತಹ ಕ್ರಿಕೆಟಿಗರು ಹಾಗೂ ಬಿಸ್ನೆಸ್ ಮ್ಯಾನ್ಗಳಿಗೆ ಹಣ ಹಾಗೂ ಖುಷಿ ಬಂದಿರಬಹುದು. ಆದ್ರೆ ಆ ಕುಟುಂಬದ ಪರಿಸ್ಥಿತಿ ಹೇಗಿದೆ ಎಂಬುದನ್ನ ಸ್ಥಳೀಯರು ವಿವರವಾಗಿ ನೀಡಿದ್ದಾರೆ.
ನಾವು ನಾಗಸಂದ್ರ ಗ್ರಾಮದ ಗ್ರಾಮಸ್ಥರು. ಏನು ಈಗ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ದುರಂತ, ಏನು IPL cup ನೋಡೋದಕ್ಕೆ ಹೋಗಿ ನಮ್ಮ ಊರಿನ ಒಬ್ಬ ಹುಡುಗ ಸತ್ತಿದ್ದು. ಈಗ ಏನಾಗಿದೆ, ಅವರ ತಾತನಿಗೆ 5 ಜನ ಗಂಡು ಮಕ್ಕಳು, ಒಬ್ಬಳೇ ಹೆಣ್ಣು ಮಗಳು. ಈ ಗಂಡು ಮಕ್ಕಳು ಬೆಂಗಳೂರಿನಲ್ಲಿ ಒಬ್ರು ಇದ್ದಾರೆ, ಇಲ್ಲಿ ಇಬ್ರು ಇದ್ದಾರೆ, ಯಡಿಯೂರಿನಲ್ಲಿ ಒಬ್ರು ಇದ್ದಾರೆ. ಅವರೇನೋ ಅವರು ಕಾಲಮಿತವಾಗಿ ಏನೋ ಅವರು ಸಂಸಾರಕ್ಕೇನೋ ಒಂದು ಕೂಲಿ ನಾಲಿ ಮಾಡಿಕೊಂಡು ಒಂದು ಪಾನಿಪುರಿ ಅಂಗಡಿ ಮಾಡಿಕೊಂಡು ಏನೋ ಜೀವನ ಮಾಡ್ತಿದ್ದವ್ರು ಅವರು. ಈ ಹುಡುಗನ್ನ ತುಂಬ ಚೆನ್ನಾಗಿ ಓದಿಸ್ತಾಯಿದ್ರು. ಹತಾಚುರವಾಗಿ ಕಪ್ಪು ನೋಡೋಕೆ ಬಂದು ಹುಡುಗ ಸತ್ತೋದ. ಸತ್ತೋದ್ಮೇಲೆ ಅವ್ರ ಅಜ್ಜಿ ಮಗಳು ಮನೇಲಿ ಕಾಲಾಗ್ತಾಯಿದ್ಲು. ಆ ಅಜ್ಜಿಗೆ ಮೊಮ್ಮಗನ ಕಂಡ್ರೆ ಭಾಳ ಇಷ್ಟವಾಗಿತ್ತು. ಅದೇ ಕೊರತಿನಲ್ಲಿ ಮೊಮ್ಮಗನ್ನೇ ನೆನ್ಕೊಂಡು ನೆನ್ಕೊಂಡು ಮೊಮ್ಮಗನ್ನೇ ಇದು ಮಾಡಿಕೊಂಡು ಊಟ ತಿಂಡಿ ಬಿಟ್ಬಿಟ್ಟು ಇವತ್ತು ಬೆಳಗ್ಗೆ ಅವರು ತೀರೋದ್ರು. ಇವತ್ತು ಮಧ್ಯಾಹ್ನ ತಾನೇ ಅವರ ಅಂತ್ಯಕ್ರಿಯೆ ನೆರವೇರಿಸಿದರು. ಅವರು ತುಂಬ ಕಡುಬಡತನದಲ್ಲಿ ಬಂದು ಅಂಥ ಜನ, ಒಳ್ಳೆಯ ಜನ ಅವರು. ಆದರೆ ಈ ದುರಂತಕ್ಕೆ ಆ ಅಜ್ಜಿ ಪ್ರಾಣ ಬಿಟ್ಬಿಟ್ಲು.
ಹೌದು, ಕಷ್ಟ ಕಾಲದಲ್ಲಿ ನನಗೆ ಆಗ್ತಾನೆ ಅನ್ನೋ ಕನಸು ಕಂಡಿದ್ದ ಅಜ್ಜಿ ತನ್ನ ಕಣ್ಣೆದುರಿಗೆ ಮೊಮ್ಮಗನನ್ನ ಕಳೆದುಕೊಂಡ ನೋವಿನಿಂದ ನರಳಿ ಊಟ ತಿನ್ನದೆ ಪ್ರಾಣ ಬಿಟ್ಟಿದ್ದಾಳೆ. ಬಂಧುಗಳೇ, ಈ ಒಂದು ವಿಚಾರ ಪ್ರತಿಯೊಂದು ಕುಟುಂಬದ ಮನ ಕಲಕುವಂತಿದೆ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ, ಪ್ರತಿ ಕುಟುಂಬಕ್ಕೂ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿ.
ಕಟ್ಟವ್ರೆ, ಕಟ್ಟಿಲ್ವಲ್ಲ ಆ ಕಡೆ ಕಟ್ಟಿದ್ರು, ಕಟ್ಟಿರ್ಬೇಕು. ಕಟ್ಟವ್ರೆ, ಕಟ್ಟವ್ರ ನೋಡಲ್ಲ, ಕಟ್ಟವ್ರಲ್ಲ ಈಗ. ಹರೀಶಾ ಮಾಡು, ಇನ್ನೂ ಬೇರೆ ವಿಡಿಯೋ ಮಾಡ್ಬೇಕು. ಅದು ಒಂದೇ ಸಲ ಹೋಗಲ್ಲ, ಒಂದೊಂದು ನಿಮಿಷ ಸಾಕು. ಹೌದಾ? ಹ್ಞೂ, ಅದು ಸೇವ್ ಆಗದ? ಸೇವ್ ಆಯ್ತು. ಒಂದು ನಿಮಿಷ ಹಿಡಿಬೇಕು ಮೊಬೈಲ.
ಆ ಕಡೆಯಿಂದ ಫ್ರಂಟ್ ಕಾಣಲ್ವಲ್ಲ.